ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ್ ಅಂದ ತಕ್ಷಣ ಪ್ರತಿಯೊಬ್ಬ ಇಡೀ ರಾಜ್ಯ ಜನರಿಗೆ ಬರುವಂತ ಮೊದಲನೇ ಪ್ರಶ್ನೆ ಅಂದ್ರೆ ಕುಡಿಯ ನೀರು. ಇದು ಈ ಸಮಸ್ಯೆ ಇವತ್ತು ನಿನ್ನೆದಲ್ಲ, ಸುಮಾರು ವರ್ಷಗಳಿಂದ ಈ ಸಮಸ್ಯೆ ಇದೆ ಕುಡಿಯ ನೀರಿಂದು, ಒಟ್ಟು ನೀರಿನ ಸಮಸ್ಯೆ. ಈ ಸಮಸ್ಯೆ ಎಂದು ಬಗೆಹರಿತೋ ಗೊತ್ತಿಲ್ಲ. ಇದಕ್ಕೆ ಪ್ರತಿಭಟನೆ ಆಯ್ತು, ಒಂದನೇ ಹಂತದ ಕುಡಿಯ ನೀರು, ಎರಡನೇ ಹಂತದ ಕುಡಿಯ ನೀರು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಮಾಡಿದ್ರು ನೀರಿನ ಸಮಸ್ಯೆ ಮಾತ್ರ ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಬಗೆಹರಿತಾ ಇಲ್ಲ. ಇದಕ್ಕೆ ಸಾಕ್ಷಿ ಅಂದ್ರೆ ಇವತ್ತು ಹಳೆ ಡಿ ಸಿ ಆಫೀಸ್ ಹತ್ರ, ಅಂದ್ರೆ ಆ ಕರಿಯಪ್ಪ ಸರ್ಕಲ್ ಅಂತ ನಾವು ಹೇಳ್ತೀವಿ, ಕರಿಯಪ್ಪ ಸರ್ಕಲ್, ಆ ಸರ್ಕಲ್ ಹತ್ರ ಇವತ್ತು ಏಕಾಏಕಿ ಸಿದ್ಧಾರ್ಥ ಬಡಾವಣೆಯ ಜನರು ಬಂದು ಪ್ರತಿಭಟನೆ ಮಾಡಿದ್ರು. ವಯೋವೃದ್ಧರು, ಮಕ್ಕಳು, ಆಮೇಲೆ ಯುವಕರು ತಮಟೆ ಹಿಡಿದು, ಹಲಿಗೆ ಹಿಡಿದು, ಕೊಡ ಹಿಡಿದು, ಹಲಿಗೆ ಬಾರಿಸ್ತಾ ಹೊಯ್ಕೊಂಡ್ರು ನೀರಿಗಾಗಿ. ನೀರಿಗಾಗಿ ನಾರಿಯರ ಹೊಯ್ಕೋ ಬಡ್ಕೋ ಇವತ್ತು ಎಷ್ಟು ಆಕ್ರೋಶ ಆಗಿದ್ರು ಅಂದ್ರೆ, ನೀರಿಲ್ದೆ ಬದುಕೋದು ಹೆಂಗೆ, ನಮಗೆಲ್ಲ ಆಪರೇಷನ್ ಆಗಿದೆ, ಅವೇ ತ್ರಾಸಾಗಿದೆ, ತೊಂದರೆ ಇದೆ, ಅನಾರೋಗ್ಯ ಆಗ್ತಾ ಇದೆ, ಕುಡಿಯಕ್ ನೀರು ಇಲ್ಲ, ಬಳಸಕ್ ನೀರಿಲ್ಲ, ಮತ್ತು ಬದುಕೋದು ಹೆಂಗೆ, ಯಾರು ಇದಕ್ಕೆ ನಮ್ಮನ್ನ ಈ ಸಮಸ್ಯೆಗೆ ಇತ್ಯರ್ಥ ಪಡಿಸೋರು? ಗದಗ ಬೆಟಗೇರಿ ನಗರಸಭೆ ಅಂತೂ ಹಳ್ಳ ಹಿಡಿದು ಬಿಟ್ಟಿದೆ, ಕೇಳೋರಿಲ್ಲ, ಹೇಳೋರಿಲ್ಲ, ವಾರ್ಡಿನ ಮೆಂಬರ್ ಬರಂಗಿಲ್ಲ, ಅವ್ರು ಯಾರದಾರೋ ಗೊತ್ತಿಲ್ಲ. ಸೊ ಇಂಥ ಪರಿಸ್ಥಿತಿ. ಒಂದು ರಸ್ತೆ ಇದೆ, ಆ ರಸ್ತೆನೂ ಕೂಡ ಅದೇನೋ ಮಾಡಿಸಿದ್ರು ಗೌಡ್ರು, ಅದು ಕೂಡ ಸೀಳ್ ಹೋಗಿದೆ. ಹೆಂಗೆ ಬದುಕೋದ್ ಜನ ಇವತ್ತು ಅವ್ರ ಪ್ರಶ್ನೆ ಇದು. ನಗರಸಭೆ ಅಧಿಕಾರಿಗಳು ಬಂದ್ರು, ಅಧಿಕಾರಿಗಳಂತೂ ಚೀಮಾರಿ ಹಾಕಿದ್ರು ಅಲ್ಲಿ ಸಿಕ್ಕಾಪಟ್ಟೆ. ಆ ಇನ್ನೊಂದು ನಿಮ್ಗೆ ಹೇಳ್ತೀನಿ, ನಗರಸಭೆ ಒಳಗೆ ಜೂನಿಯರ್ ಇಂಜಿನಿಯರ್ಗಳಿದ್ದಾರೆ. ಆ ಮನುಷ್ಯ ಇಬ್ರಾಹಿಂ ಅಂತ, ಅವ್ನ್ ಫೋನು ತೆಗೆದಿಲ್ಲ. ಆ ಮನುಷ್ಯ ಅವ್ರಿಗೆಲ್ಲ ಪಗಾರ, ಇವರಿಗೆ ಫೋನೇ ತೆಗೆದಿಲ್ಲ. ಬಂಡಿ ಒಡ್ರು ಹೋದ್ರು, ಇವತ್ತು ಕಮಿಷನರ್ ಹೋದ್ರು, ಮಾತಾಡಿದ್ರು, ಪೊಲೀಸರು ಬಂದ್ರು, ಸಿಕ್ಕಾಪಟ್ಟಿ ಆಕ್ರೋಶ ಇತ್ತು. ನೀರು ನೀರು ನೀರು, ಏನಿಲ್ದಿದ್ರು ಬದುಕ್ಬೋದು, ನೀರ್ ಇಲ್ದಿದ್ರು ಬದುಕಕ್ಕಾಗತ್ತ? ಇವತ್ತು ಆ ಎಲ್ಲ ದೃಶ್ಯಾವಳಿಗಳನ್ನ ನಿಮ್ಗೆ ಈಗ ತೋರಿಸ್ತೀನಿ ನೋಡ್ರಿ. ಅವರ ಪರಿಸ್ಥಿತಿ, ಸಿದ್ಧಾರ್ಥ ಬಡಾವಣೆಯ ಜನರ ಗೋಳು ಹೇಗಿದೆ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಪ್ರತಿಭಟನೆ ಹೇಗೆ ಮಾಡಿದ್ರು, ಹಲಿಗೆ ಹಿಡಿದೆ ಆ ಅಜ್ಜಿ ಅಂತೂ ನಿಮ್ಗೆ ಹೇಳ್ತೇನೆ, ಸಿಕ್ಕಾಪಟ್ಟಿ ಹಲಿಗೆ ಬಾರಿಸಿ ಆ ತನ್ನ ಆಕ್ರೋಶ ಎಷ್ಟಿದೆ ಅನ್ನೋದನ್ನು ತೋರಿಸಿದ್ದಾರೆ ನೋಡ್ರಿ. ಅದು ನಿಮ್ಗೆ ಕಾಣಿಸ್ತೀನಿ ಎಲ್ಲ ವಿಡಿಯೋಗಳನ್ನು.
ಆಪರೇಷನ್ ಕಡೆ ಈ ಕಡೆ ಎಲ್ಲ ಕಡೆ ಆಪರೇಷನ್ ಆಗಿ ದವಾಖಾನೆಗೆ ಹೋಗಿ ಅಡ್ಮಿಟ್ ಆಗ್ಯಾವ. ಯಾರು ನೋಡ್ತಾರ ನಮಗೆ? ಯಾರು ನ್ಯಾಯ ಕೊಡಿಸ್ತಾರ? ಯಾರು ಅದಕ್ಕೆ ಯಾರು ಮಂದಿ ನ್ಯಾಯ ತಗೋತೀರಾ? ಅದಕ್ಕೆ ಯಾರು ಇಲ್ಲ ಸಂಬಂಧ. ನೀರಿಲ್ಲ, ನಳ ಇಲ್ಲ. ಏನ್ ಮಾಡ್ಬೇಕಿಲ್ಲಿ? ನನಗೆ ನ್ಯಾಯ ಬೇಕ್ರಿ. ನೀರಿಲ್ರಿ ನೋಡ್ರಿ, ನೀರು ಬರತ್ತಂಗಿ ನೀರು ನೀರ್ ಬಿಡ್ಬೇಕು, ಬಿಡ್ಬೇಕು ನಮ್ ತುಂಬಾ ನೀರು. ದಪಾಯ್ಕು ದಪಾಯ್ಕು.
ಅಲ್ರಿ, ಹತ್ತು ವರ್ಷ ಆತ್ರಿ ಸರ್, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸರ, ಐದು ಕಿಲೋಮೀಟರ್
ನೀರ್ ಬೇಕ್ರಿ.
ನಾವು ಸಿದ್ಧಾರ್ಥ ನಗರ್ನವ್ರಿ. ಹನ್ನೆರಡು ವರ್ಷ ಆತ್ರಿ ಹೋಗಿ ಅಲ್ಲೇ. ನೀರಿನ ತ್ರಾಸ ಬಾಳ ಐತ್ರಿ ಅಲ್ಲೇ. ಗಾಡಿ ಜಗ್ಗಾಕ್ ಆಗುದಿಲ್ರಿ. ಮನಿ ಕಡೆ ನಳ ಇಲ್ರಿ, ಶೌಚಾಲಯ ಇಲ್ರಿ, ಒಂದ್ ಗಟ್ರ ಮಾಡಿಲ್ರಿ. ಗೌಡ್ರ ರಸ್ತೆ ಒಂದ್ ಮಾಡ್ಸ್ಯಾರ ಅಡ್ಡಾಡಕ್, ಅದು ರಸ್ತೆ ಎಲ್ಲಾ ಸೀಳ್ ಹೊಂಟೈತ್. ಮನ್ಯಾಗಂದ್ರ ನೀರಿನ ತೊಂದ್ರೆ ರೀ, ಮಕ್ಕಳಂದ್ರ ಜಡ ಬರಾಕ್ ಕುಂತೈತ್ ಓಣ್ಯಾಗ. ದೊಡ್ಡ ದೊಡ್ಡ ಮನುಷ್ಯರ ಅಡ್ಮಿಟ್ ಆಗ್ಯಾವ. ಎಮರ್ಜೆನ್ಸಿ ಗಾಡಿ ಇಲ್ರಿ ಅಲ್ಲಿ. ನೀರಿಂದ ಬೋರಿನ ನೀರಿಂದ್ರಿ ಅದು ಬರೇ ಕಫ ಆಗಾಕ್ ಕುಂತೈತ್ರಿ. ಅದು ನಳನ ಇಲ್ರಿ, ಹೊಳಿ ನೀರಿಂದ ಅಲ್ಲಿ ಒಟ್ಟ ನಳ ಇಲ್ರಿ ಅಲ್ಲಿ. ಅದ ಅದ ಒಂದ್ ತ್ರಾಸ ಐತ್ರಿ ನಮ್ಗ. ಅದು ನೀರ್ ಮನಿಗ್ ಬರ್ಬೇಕು, ಗೌಡ್ರು ಇಲ್ಲೇ ಬರ್ಬೇಕು, ನಮ್ ನ್ಯಾಯ ಮುಗಿಸ್ಬೇಕು. ಎಚ್ ಕೆ ಪಾಟೀಲ್ ಗೌಡ್ರ ಬರ್ಬೇಕು ನಮ್ ಅನ್ನು ಮಠ ನಾವ್ ಹೇಳುದಿಲ್ಲ. ಇಲ್ಲಿ ಸತ್ರ ಇಲ್ಲೇ ಸಾಯ್ತೇವ್, ಬದುಕ ಇಲ್ಲೇ ಸಾಯ್ತೇವ್, ಅಷ್ಟ ರೀ ನಮ್ದು. ಜೈ ಮಾಡಿ ಗಾಡಿ ಹತ್ತಿದ್ಯೋ. ಹೊಟ್ಟಿ ಜಾಡ್ಸುದು, ಹೊಟ್ಟೆ ನೋವು, ಹೆಣ್ಮಕ್ಳದ್ ಕೈ ಕಾಲು ನೋವು, ಬರೇ ನೀರ್ ಜಗ್ಗಿ ಜಗ್ಗಿ ಬಾಳ ತ್ರಾಸ ಆಗಾಕ್ ಕುಂತೈತಿ. ಮುಂದ್ ಏನಾರ ನಮ್ಗೆ ಅನುಕೂಲ ಮಾಡ್ರಿ, ಮನಿಗ್ ಒಂದ್ ನಳ ಬೇಕ್ ನಮ್ಗೆ. ಅಲ್ಲಿ ಮಠ ನಾವು ಹೋರಾಟ ನಿಂದ್ರಿಸುದಿಲ್ಲ.
ವೀಕ್ಷಕರೇ, ನೋಡಿದ್ರಲ್ಲ ಅವರ ಗೋಳು, ಅವರ ನೋವು, ಅವರ ಬೇಸರ ಎಷ್ಟಿತ್ತು, ಅವರ ಆಕ್ರೋಶ ಅನ್ನೋದು ನಿಮ್ಗೆ ಗೊತ್ತಾತು. ಅಂದ್ರೆ ಇವತ್ತು ಸಿದ್ಧಾರ್ಥ ಬಡಾವಣೆಯ ಸಮಸ್ಯೆ ಎಷ್ಟಿದೆ ಅನ್ನೋದು ಅವ್ರು ಹೇಳಿದ್ರು. ಇಂತ ಈ ಸಮಸ್ಯೆ ಇಷ್ಟೇ ಅಲ್ಲ, ಇಡೀ ಅವಳಿ ನಗರದೊಳಗಿದೆ ಸಮಸ್ಯೆ. ಅವ್ರಿಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸರ್ಕಲ್ದಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ರು, ರಸ್ತಾ ರೋಕ ಮಾಡಿದ್ರು, ಹೊಯ್ಕೊಂಡ್ರು, ಬಡ್ಕೊಂಡ್ರು, ಬೊಬ್ಬೆ ಹಾಕಿದ್ರು. ಯಾರು ನಮ್ಗೆ ರಕ್ಷಣೆ ಕೊಡೋರು? ಈ ಈ ಸಮಸ್ಯೆ ಬಗೆಹರಿಸಬೇಕಂದ್ರೆ ಸ್ವತಃ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಚ್ ಕೆ ಪಾಟೀಲ್ರು ಬರಬೇಕು, ನಮ್ಮ ಭಾಗದ ಶಾಸಕರವರು, ಮಂತ್ರಿಗಳು ಅವರೇ ಬರಬೇಕು. ಅವ್ರು ಬಂದು ನಮ್ಮ ಸಮಸ್ಯೆಗಳನ್ನು ಇತ್ಯರ್ಥ ಮಾಡುವವರೆಗೆ ನಾವು ಹೋಗುದಿಲ್ಲ. ಪ್ರತಿಯೊಂದು ಮನೆಗೆ ಒಂದೊಂದು ನಳ ಬೇಕು.
ಹೀಗೆ ಅವರು ಅವರು ಭಯ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಗರ್ಭಿಣಿಯರು ಏನ್ ಮಾಡ್ಬೇಕು, ಮಕ್ಕಳು ಏನ್ ಮಾಡ್ಬೇಕು, ವಯೋವೃದ್ಧರು ಏನ್ ಮಾಡ್ಬೇಕು, ಈ ಬಿಸಿಲಿದೆ, ಇಂಥ ಉಷ್ಣತೆಯೊಳಗೆ ನಾವು ಬದುಕ್ತಾ ಇದ್ದೀವಿ, ಬೇಸಿಗೆಯಲ್ಲಿ ನಾವು ಕಳಿ ಜೀವನ ಕಳೆದು ಹೆಂಗೆ, ಆ ಆ ರೀತಿ ಅವರು ಪಾಪ ಇವತ್ತು ತಮ್ಮ ನೋವು, ನಲಿ, ದುಃಖ, ಆಕ್ರೋಶ ವ್ಯಕ್ತಪಡಿಸಿದ್ರು ಪ್ರತಿಭಟನೆ ಮೂಲಕ. ಪೊಲೀಸರು ಬಂದು ಅವರನ್ನ ಒತ್ತಾಯದಿಂದ ಅವರ ಪ್ರತಿಭಟನೆ ಅಂದ್ರೆ ಈಗ ರಸ್ತಾ ರೋಕ ಮಾಡಿದ್ರೆ ಇದಕ್ಕೆ ಸಮಸ್ಯೆ ಆಗತ್ತಲ್ಲ, ಸಂಚಾರ ಸುಗಮ ಆಗ್ಬೇಕು ಅಂದ್ರೆ ಪ್ರತಿಭಟನೆ ನಿಲ್ಲಿಸ್ಬೇಕಲ್ಲ. ಇವ್ರು ಏನೋ ಹೇಳಿದ್ರು, ನಗರಸಭೆಯವರು ಕರೆಸಿದ್ರು, ಅವ್ರು ಏನೋ ಹೇಳಿದ್ರು, ಹೇಳ್ತಾರೆ ಹೋಗ್ತಾರೆ. ಆದ್ರೆ ಆಗೋದೇನು? ಹನ್ನೆರಡು ವರ್ಷದಿಂದ ಈ ಸಮಸ್ಯೆ ಅನುಭವಿಸ್ತಾ ಇದೀವಿ. ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, ಹನ್ನೆರಡು ವರ್ಷಗಳಿಂದ ಸಿದ್ಧಾರ್ಥ ಬಡಾವಣೆಗೆ ನಮ್ಮನ್ನ ಶಿಫ್ಟ್ ಮಾಡಿದ್ರು. ಅಲ್ಲಿ ಹೋದ್ವಿ ನಾವು, ಅಲ್ಲಿ ಇದ್ದೀವಿ. ಆದ್ರೆ ನಮ್ಮನ್ನು ನೋಡೋರು ಯಾರು? ನಮ್ ಗೋಳು ಕೇಳೋರು ಯಾರು? ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋರು ಯಾರು? ನಮ್ಮ ಸಂಕಟ, ನಮ್ಮ ವೇದನೆ, ನಮ್ಮ ನೋವನ್ನ ಕೇಳೋರು ಯಾರು? ಎಲ್ಲಿದ್ದಾರೆ ಜನಪ್ರತಿನಿಧಿಗಳು? ಎಲ್ಲಿದ್ದಾರೆ ನಗರಸಭೆ ಅಧಿಕಾರಿಗಳು? ಏನ್ ಮಾಡ್ತಾ ಇದ್ದೀರಾ? ನಗರಸಭೆ ಅಂತರೂ ನಿಮ್ಗೆ ಹೇಳ್ತೀನಿ, ಅದು ಇದ್ದು ಇಲ್ದಂಗೆ, ಅದು ಜೀವಂತ ನರಕ ಸಭೆ. ಅದು ಅದು ಏನು, ಅದಕ್ಕೇನು ಅರ್ಥನೇ ಇಲ್ಲ. ಅವು ಅಲ್ಲಿ ಅಲ್ಲಿ ನಡೆದೇ ಬೇರೆ, ಅಲ್ಲಿ ವ್ಯವಸ್ಥೆನೇ ಬೇರೆ. ಅದು ಇರೋದಕ್ಕೆ ಅದು ಕೆಲವರಿಗೆ ಬಂಡವಾಳ ಆಗಿದೆ, ತಮ್ಮ ಹಣದಾಹ ತೀರಿಸ್ಕೊಳ್ಳೋಕೆ ಬಂಡವಾಳ ಆಗಿದೆ. ಯಾರು ಜನರ ಬಗ್ಗೆ, ನೀರಿನ ಸಮಸ್ಯೆ ಬಗ್ಗೆ, ಸ್ಥಳೀಯ ಸಮಸ್ಯೆಗಳ ಬಗ್ಗೆ, ಜನರ ಗೋಳು, ನಾಗರಿಕರ ಸಮಸ್ಯೆ ಯಾರು ಕೇಳ್ತಾ ಇಲ್ಲ. ಇದು ಏನಾಗಿದೆ ಅಂತ ಕೇಳಿದ್ರೆ ರಾಜಕಾರಣ. ಅದ್ರಾಗ ಲೋಕಸಭಾ ಚುನಾವಣೆ, ಈಗೇನ್ ಹೇಳ್ತಾರೆ, ಲೋಕ ಈಗ ಕೋಡ್ ಆಫ್ ಕಂಡಕ್ಟ್ ಇದೆ, ನಾವು ಅದನ್ನ ಮಾಡಕ್ಕಾಗೋಲ್ಲ, ಇದನ್ನ ಮಾಡಕ್ಕಾಗೋಲ್ಲ, ಉಳಿದಿದ್ದು ಬೇಕಾದ್ ಮಾಡ್ತಾರೆ ಅವರು. ಅವ್ರಿಗೆ ತಮಗ್ ಬೇಕಾದ್ ಏನೆಲ್ಲ ಮಾಡ್ತಾರೆ. ಯಾರು ಉತ್ತರ ಯಾರು ಕೊಡ್ತೀರಿ? ಯಾರು ಕೊಡೋದು ಇದಕ್ಕೆ ಉತ್ತರ? ಈ ಜನರ ಸಮಸ್ಯೆ ಹದಿನೈದು ದಿವಸಕ್ಕೊಮ್ಮೆ ನೀರಿಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಟ್ಟಿವಿ ಅಂತಾರೆ. ಆ ನಳಗಳು ಜಂಗ್ ಹತ್ತಿ ಹೋಗಿ ಹಳ್ಳ ಹಿಡ್ದವು, ಅದೆಲ್ಲ ಹೋಗ್ಬಿಟ್ಟೈತಿ, ಏನಿಲ್ಲ. ಏನಿದಾವು ಮೀಟರ್ ಕುಂದ್ರಿಸರ್, ಅವು ಹೋಗಿದಾವು. ಎಷ್ಟು ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿದ್ದಾರೆ. ಒಂದನೇ ಹಂತದ ತುಂಗಭದ್ರಾ ನೀರು ತರುವಾಗ ಅದಕ್ಕೆ ಖರ್ಚು, ಎರಡನೇ ಹಂತದ ನೀರು ನೂರಾರು ಕೋಟಿ ದುಡ್ಡು ಎಲ್ಲಿ ಹೋಗುತ್ತೆ ಅದು? ಹೇಳ್ತಾರೆ ನೀರಿಲ್ಲ, ತುಂಬ ಹೌದು, ಅಡ್ವಾನ್ಸ್ ಆಗಿ ನೀರು ಬಿಡ್ಸಕ್ಕಾಗುದಿಲ್ಲ, ನೀರು ತರ್ಸಕ್ಕಾಗುದಿಲ್ಲ, ಸಮರ್ಪಕವಾಗಿ ನೀರು ಪೂರೈಕೆ ಮಾಡೋಕ್ಕಾಗುದಿಲ್ಲ. ಇವತ್ತು ತಮಟೆ ಹಿಡಿದು, ಹಲಿಗೆ ಹಿಡಿದು ಬಾಯಿ ಬಾಯಿ ಬಡ್ಕೋತಾ ಇದ್ದಾರೆ ಜನ ನೀರಿಗೆ. ಹಲಿಗೆ ಹಿಡಿದು ಬರ್ಕೊ ಹಾಕ್ತಾರೆ, ಹೋಳಿ ಹುಣ್ಣಿಮೆ ಬೇರೆ ಹೊಯ್ಕೊಳ್ತಾ ಇದ್ದಾರೆ, ಹೆಣ್ಮಕ್ಳು ಬೊಬ್ಬೆ ಆಗ್ತಾ ಇದ್ದಾರೆ, ಹೊಯ್ಕೊಂಡು ನೋಡಿದ್ರಲ್ಲ ನೀವೆಲ್ಲ, ಎಂತ ಕರ್ಮ ಇದು ಗದಗಂದ್ರೆ. ಹ ಬರೀ ಟ್ಯಾಕ್ಸ್ ತಗೊಳ್ಳೋದು, ಎಲ್ಲ ಟ್ಯಾಕ್ಸ್ ಲೂಟಿ ಮಾಡೋದು. ಆ ಫಾರ್ಮರ್ ತ್ರೀ ಗೊತ್ತೈತಲ್ಲ, ಅದು ಅನಾಹುತ, ಇವಕ್ಕೆಲ್ಲ ಇದಾವೆ ಇಲ್ಲಿ. ಅಂದ್ರೆ ಜನರಿಗೆ ಏನು, ಈ ಜನಪ್ರತಿನಿಧಿಗಳೇನು ಅಂದ್ರೆ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತ ಮನೋಪ್ರವೃತ್ತಿ ಇಲ್ಲ. ಅಧಿಕಾರಿಗಳಿಗೆ ಕೇಳೋರಿಲ್ಲ. ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಾ ಇದೆ ಜಿಲ್ಲಾಡಳಿತ?
ನಗರಸಭೆಗೆ ಚಾಟಿ ಏಟು ಬೀಳಿಸುವಂತ ತಾಕತ್ತು ಜಿಲ್ಲಾಡಳಿತಕ್ಕಿಲ್ವಾ? ಅಥವಾ ಜನಪ್ರತಿನಿಧಿಗಳಿಲ್ವಾ? ಕಾನೂನು ಮಂತ್ರಿಗಳು ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಪ್ರವಾಸೋದ್ಯಮ ಅಂತಾರೆ. ಪ್ರವಾಸೋದ್ಯಮ ಈ ಜಿಲ್ಲೆ ಆಗ್ಬೇಕಂದ್ರೆ ನೀರ್ ಬೇಕಾ ಮೊದಲು? ಪ್ರವಾಸೋದ್ಯಮ ಹಂಗೆ ಆಗತ್ತಾ? ನೀರ್ ಬೇಕಾ ಬಂದವ್ರಿಗೆ? ಪ್ರವಾಸದಿಂದ ಬಂದವ್ರಿಗೆ ನೀರ ಬೇಕಾ? ನೀರಿಲ್ಲ ಅಂದ್ರೆ ಏನ್ ಏನ್ ಬರ್ತಾರೆ ಪ್ರವಾಸೋದ್ಯಮ ಇಲಾಖೆ? ಆ ಇಲಾಖೆ ಅಧಿಕಾರಿ ಅಂತೂ ಅದು ಬಿಸಿ ಊಟ ತಿನ್ಕೊಂತ ಇದ್ದಾನೆ ಆ ಮನುಷ್ಯ. ಸೊ ಹಿಂಗೆ ಇದು ಎಲ್ಲ ಈ ವ್ಯವಸ್ಥೆಗಳಿಂದ ಏನಾಗಿದೆ, ಜನ ಬಹಳಷ್ಟು ಬೇಸರ ಪಟ್ಟಿದ್ದಾರೆ, ನೋವು ಪಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಯಾರು ಕೊಡೋರು? ಜನಪ್ರತಿನಿಧಿಗಳ, ಅಧಿಕಾರಿಗಳು. ಅಧಿಕಾರಿಗಳು ಆರಾಮಿದ್ದಾರೆ. ಇದು ಒಂದು ಅಧಿಕಾರಿಗಳಿಗೆ ಏನು ಅಂದ್ರೆ, ಕೆಲವು ಅಧಿಕಾರಿಗಳಿಗಂತೂ ಹಸಿರು ಹುಲ್ಲುಗಾವಲು ಇದು ಮೇಯ್ತಾ ಇದ್ದಾರೆ, ಯಾರು ಕೇಳೋರಿಲ್ಲ, ಶಿಕ್ಷೆ ಇಲ್ಲ, ವ್ಯವಸ್ಥೆ ಇಲ್ಲ. ಬರೇ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅವ್ರ ಮೇಲೆ ಉಡಾಫೆ ಉತ್ತರ. ನೋಡ್ತೀನಿ, ಮಾಡ್ತೀನಿ, ತಿಳಿತೀನಿ, ಹೇಳ್ತೀನಿ, ಕೇಳ್ತೀನಿ, ಅದು ಬಂದಿಲ್ಲ, ಇದು ಬಂದಿಲ್ಲ. ಅದು ಎಷ್ಟು ವರ್ಷ ಇದು? ಇದು ಎಷ್ಟು ವರ್ಷ? ಎಲ್ಲಿ ಹೋಗುತ್ತೆ ನಮ್ ದುಡ್ಡು? ಆಮೇಲೆ ಫ್ಲೋರೈಡ್ ನೀರಿದೆ, ಆ ಫ್ಲೋರೈಡ್ ಯುಕ್ತ ನೀರನ್ನು ಕುಡಿದು ಏನಾಗುತ್ತೆ? ಲಿವರ್ ಬಾದ್ ಆಗ್ತಾವ. ಏನ್ ಏನ್ ಆ ಮನುಷ್ಯನ ಆ ವಿಕಲಾಂಗ ಆಗ್ತಾನ. ಇದಕ್ಕೆ ಏನು ಉದಾಹರಣೆ ಸಾಕಷ್ಟಿದೆ. ಮುಂಡ್ರಿಗಿಯಿಂದ ಎಷ್ಟು ಇವತ್ತು ಜನ ಫ್ಲೋರೈಡ್ ಯುಕ್ತ ನೀರು ಕುಡಿದು ಬಹಳ ಎಷ್ಟು ಎಷ್ಟು ಜೀವನ ಹಾಳು ಮಾಡ್ಕೊಂಡಿದ್ದಾರೆ. ಯಾಕೆ ಅರ್ಥ ಆಗ್ತಾ ಇಲ್ಲ? ಜನ ಕೇಳೋದೇನು? ಒಂದು ವಿದ್ಯುತ್ತು, ಇನ್ನೊಂದು ಸ್ವಚ್ಛತೆ, ಮತ್ತೊಂದು ಕುಡಿಯೋ ನೀರು. ಆಮೇಲೆ ಆರೋಗ್ಯ ಇಲಾಖೆ ಏನ್ ಮಾಡಕತ್ತಿತ್ತು ಗೊತ್ತಿಲ್ಲ. ಯಾಕಂದ್ರೆ ಗಟರಗಳು ಸ್ವಚ್ಛ ಇಲ್ಲ, ಸ್ವಚ್ಛತೆ ಇಲ್ಲ, ಬೇರೆ ಬೇರೆ ರೋಗಗಳು ಚಲೋ ಆಗಿದಾವು, ಸಾಂಕ್ರಾಮಿಕ ರೋಗಗಳು ಹುಟ್ಟಾಗ್ತಾ ಇದಾವು, ಹುಟ್ಕೊಳ್ತಾ ಇದಾವು. ಏನ್ ಇದು, ಇದಕ್ಕೆ ಉತ್ತರ ಯಾರು? ಏನ್ ಮಾಡ್ತಾ ಇದೆ ಆಡಳಿತ ಅಂತ? ಸೊ ಹೀಗಾಗಿ ಇದು ಸಮಸ್ಯೆ ಈ ಇವತ್ತಿಂದು ನಿನ್ನಿದಲ್ಲ. ಈ ನೀರಿಂದು ಇವತ್ತು ಆ ಬಂದು ರಸ್ತೆ ಕುತ್ಕೊಂಡು ನೀರ್ ಕೊಡ್ರಿ ಅಂತ ಹೊಯ್ಕೊಳ್ಳುವಂತ ಪರಿಸ್ಥಿತಿ ಬಂತು ಅಂದ್ರೆ ಇನ್ನೇನು ಉಳಿತಿ ಈ ಜಿಲ್ಲೆ ಒಳಗೆ? ಇನ್ನೇನು ಇನ್ನೇನ್ ಮಾಡ್ಬೇಕು? ಆಡಳಿತ ಎಚ್ಚರಿಕೆ, ಆಡಳಿತಕ್ಕೆ ಎಷ್ಟು ಎಚ್ಚರಿಕೆ ಕೊಡಬಹುದು? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅವರೆಲ್ಲ ಆರಾಮಿದಾರ್ರಿ. ಬಿಸ್ಲೇರಿ ಅವ್ರಿಗೆ ಟೇಬಲ್ ಮೇಲೆ ಬಿಸ್ಲೇರಿ ಇರ್ತೈತಿ, ಗೋಡಂಬಿ ದ್ರಾಕ್ಷಿ ಇರ್ತಾವ ಮೀಟಿಂಗ್ ಹೋದಾಗ, ಎ ಸಿ ರೂಮ್ನ್ಯಾಗ ಕುತ್ಕೊಳ್ತಾರ, ಕೈಯಾಗ ಮೊಬೈಲು, ತಲೆ ಮ್ಯಾಗ ಫ್ಯಾನು, ಎ ಸಿ, ಕಾರು, ಏನೈತಿ ಅವ್ರಿಗೆ? ಸಂಬಳ ತಿಂಗಳ ಬ್ಯಾಂಕಿಗೆ ಜಮಾ ಆಗತ್ತೆ. ಮತ್ತೆ ಜನರ ಸಮಸ್ಯೆ ಕೇಳಂದ್ರೆ ಹೆಂಗ್ ಮನಸ್ಸು ಬರುತ್ತೆ ಅವ್ರಿಗೆ? ಸರ್ಕಾರಿ ಕಾರು ಕೊಟ್ಟಿದ್ದು ತಮ್ಮ ವೈಯಕ್ತಿಕ ಕುಟುಂಬಗಳಿಗೆ ಬಳಸೋದು, ಖಾಸಗಿ ವ್ಯವಸ್ಥೆಗಳಿಗೆ ಬಳಸ್ಕೊಳ್ಳೋದು, ನಾಚಿಕೆ ಬರಬೇಕು, ನಾಚಿಕೆ ಅದು ವ್ಯವಸ್ಥೆನ. ಜನ ತುಂಬ ಟ್ಯಾಕ್ಸ್ನಾಗ ನಿಮಗೆ ಪಗಾರ ಕೊಡ್ತಾರ, ಆ ಪಗಾರ ಮೇಲೆ ಮತ್ತೆ ಇದು ವ್ಯವಸ್ಥೆ ನಿಮ್ಗೆ ಅಂದ್ರೆ ಆಗಲಿ, ಇದು ಇದ್ದು ಇದನ್ನು ಮಾಡಿದ್ರು ಅಟ್ಲೀಸ್ಟ್ ಒಂದು ಕೊಡಬೇಕಾದ ಬೇಸಿಕ್ ನೀಡ್ಸ್ ಕೊಡ್ಬೇಕಾ? ಬೇಸಿಕ್ ಬೇಕಾ ಸ್ವಲ್ಪ ಕುಡಿಯೋ ನೀರು, ಸ್ವಚ್ಛತೆ, ರಸ್ತೆ, ಬೇಸಿಕ್ ನೀಡ್ಸ್ ಇವೆಲ್ಲ. ಇದು ಇಲ್ಲಪ್ಪ ಅಂದ್ರೆ ಏನಿದ್ರ ಅರ್ಥ? ಬಂದು ಹೊಯ್ಕೊಳ್ಳುವಂತ ಪರಿಸ್ಥಿತಿ ಬಂತು ಅಂದ್ರೆ ಇದಕ್ಕಿಂತ ಇದಕ್ಕಿಂತ ಅಸಭ್ಯತನ, ಇದಕ್ಕಿಂತ ಅಸಹ್ಯತನ, ಇದಕ್ಕಿಂತ ಅವ್ಯವಸ್ಥೆ ಇನ್ನೇನ್ ಬೇಕು? ಇದು ಹೆಂಗ ಆಡಳಿತ ಇದೆ ಅನ್ನೋದನ್ನ ಹಿಡಿದ ಕನ್ನಡಿ ಇದು. ಸೊ ಈಗಾದರೂ ಆಡಳಿತ, ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು, ಸಚಿವರು, ಜನಪ್ರತಿನಿಧಿಗಳು, ನಗರಸಭೆಯ ಸದಸ್ಯರು ಎಚ್ಚೆತ್ತುಕೊಂಡು ಅವಳಿ ನಗರದಲ್ಲಿರುವಂತ ಈ ನೀರಿನ ವ್ಯವ ಸಮಸ್ಯೆಗಳಿಗೆ ಕೂಡಲೇ ಸ್ಪಂದನೆ ಮಾಡಬೇಕು. ಆ ಸಿದ್ಧಾರ್ಥ ಬಡಾವಣೆಯ ಜನರ ಗೋಳು ಕೇಳಬೇಕು. ಅವ್ರಿಗೆ ಬೇಕಾದ ಅಗತ್ಯತೆ, ಅವ್ರ ಪಾಪ ಕೇಳ್ತಾ ಇರೋದು ನೀರು ಕೊಡ್ರಿ, ನೀರು ಕೊಡ್ರಿ, ನೀರು ಕೊಡ್ರಿ. ಸೊ ನೀರು ಕೊಡುವಂತ ವ್ಯವಸ್ಥೆ, ನೀರು ಕುಡಿಸುವಂತ ವ್ಯವಸ್ಥೆ ಬಿಡಿ, ನೀರು ಕೊಡುವಂತ ವ್ಯವಸ್ಥೆ ಮಾಡಿ. ಸೊ ಈಗಾದ್ರೂ ಎಚ್ಚೆತ್ತುಕೊಂಡು ಈ ಬಗ್ಗೆ ಸಂಬಂಧಪಟ್ಟ ಆಡಳಿತ ಶೀಘ್ರ ಕ್ರಮ ಕೈಗೊಳ್ಳುತ್ತೆ. ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ, ಉತ್ತಮವಾದಂಥ ನೀರನ್ನು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಒಟ್ ಕನಿಷ್ಠ ವಾರಕ್ಕೊಂದ್ಸಲ ಆದರೂ ಕೊಡುವಂಥ ವ್ಯವಸ್ಥೆ ಆಗ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.